ಎಲ್ಲರಿಗೂ ನಮಸ್ಕಾರ. ಇದು ನ್ಯೂಸ್ ಆ್ಯಂಡ್ ವ್ಯೂಸ್ ಅಥವಾ ಸುದ್ದಿ ವಿಶ್ಲೇಷಣೆ. ಇವತ್ತು ನಾನು ಸುದ್ದಿ ವಿಶ್ಲೇಷಣೆಗೆ ಆಯ್ಕೆ ಮಾಡಿರುವ ವಿಷಯ ಅದು ದಲಿತ ಮುಖ್ಯಮಂತ್ರಿ ಅಂತ. ಎಸ್, ಕಳೆದ ಒಂದು ವಾರದಿಂದ ಈಚೆಗೆ ಈ ದಲಿತ ಮುಖ್ಯಮಂತ್ರಿಯ ವಿಚಾರ ಬಹಳ ಪ್ರಮುಖವಾಗಿ ಚರ್ಚೆ ನಡೀತಾ ಇದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ KPCC ಅಧ್ಯಕ್ಷರಾಗಿರುವ DK Shivakumar ಮತ್ತು ಶಾಸಕಾಂಗ ಪಕ್ಷದ ನಾಯಕರಾಗಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನಡುವಿನ ಸಂಘರ್ಷ, ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿ. ಹಾಗೆಯೇ ಇವರಿಬ್ಬರ ಬೆಂಬಲಿಗರು ರಸ್ತೆಗೆ ಇಳಿದು ಭಾವಿ ಮುಖ್ಯಮಂತ್ರಿಯ ಪ್ರಶ್ನೆಯನ್ನು ಎತ್ತಿದ್ದು, ಅದು ಬೇರೆ ಬೇರೆ ರೂಪಗಳನ್ನು ತೆಗೆದುಕೊಂಡು ನಂತರ ದಲಿತ ಮುಖ್ಯಮಂತ್ರಿಯ ಪ್ರಶ್ನೆ ನೇಪಥ್ಯದಿಂದ ಮುನ್ನೆಲೆಗೆ ಬಂತು, ಚರ್ಚೆ ನಡೀತು. ಸೊ ಅದರ ನಡುವೆ ಅಹಿಂದಾದ ವಿರುದ್ಧ ಅಥವಾ ಅದಕ್ಕೆ ಪ್ರತಿಯಾಗಿ ಹಿಂದ ಮಾತ್ರ ಉಳ್ಕೊಳ್ಳುತ್ತೆ, ಅಲ್ಪಸಂಖ್ಯಾತರು ಯಾವತ್ತೂ ಹೊರಟು ಹೋಗ್ಬಿಟ್ಟಿದ್ದಾರೆ, ಹಿಂದುಳಿದ ವರ್ಗದವರು ದಲಿತರು ವಾಪಸ್ ಬರ್ತಾರೆ, ಹೋಯಿತು ಅನ್ನುವ ಚರ್ಚೆಗಳು ನಡೀತಾ ಇವೆ. Whatever it may be, ಆದರೆ ಈ ಪ್ರಶ್ನೆ ಬಹಳ ಪ್ರಸ್ತುತವಾದದ್ದು ಅಂತ ನಾನು ನಂಬಿದ್ದೇನೆ. ಯಾಕೆ ಗೊತ್ತಾ? ಬಹಳ ಮುಖ್ಯವಾಗಿ ನಾನು ಹೇಳಬೇಕಾಗಿರುವುದು ಏನು ಅಂತಂದರೆ, ಕರ್ನಾಟಕದಲ್ಲಿ ಯಾಕೆ ದಲಿತ ಮುಖ್ಯಮಂತ್ರಿ ಆಗಬಾರದು, ಇದು ನನ್ನ ಪ್ರಶ್ನೆ. ಸುಮಾರು ಇಡೀ ಜನಸಂಖ್ಯೆಯಲ್ಲಿ ಕಾಲು ಭಾಗದಷ್ಟು ಇರುವ ದಲಿತರು ಇದುವರೆಗೆ ಮುಖ್ಯಮಂತ್ರಿ ಆಗಿಲ್ಲ. ಇದು ದಲಿತ ರಾಜಕಾರಣದ ವೈಫಲ್ಯ ಅಂತಿರೋ? ಇದನ್ನು ನಾವು ವಿಶ್ಲೇಷಣೆ ಮಾಡುವ ಬಗೆ ಯಾವುದು ಅಂತ. ಇದರ ವಿಶ್ಲೇಷಣೆ ಮಾಡುವುದಕ್ಕಿಂತ ಮೊದಲು ನನಗೆ ಅನ್ನಿಸುವ ಹಾಗೆ ಈ ರಾಜ್ಯದಲ್ಲಿ ದಲಿತರು, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು, ಅವರಿಗೂ ಸಮಾನವಾದ ಅವಕಾಶ ಸಿಗಬೇಕು ಅನ್ನುವ ಪ್ರಾಸ್ತಾವಿಕವಾದ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದ ಮೇಲೆ ಹಾಗೆ ನೋಡಿದರೆ ಕರ್ನಾಟಕ ಅದ್ಭುತವಾದ ದಲಿತ ನಾಯಕರನ್ನು ಕಂಡಿದೆ. ಆದರೆ ಅವರು ಮುಖ್ಯಮಂತ್ರಿ ಪಟ್ಟಕ್ಕೆ ಏರಲೇ ಇಲ್ಲ. ಅವರನ್ನು ದಲಿತ ನಾಯಕರು ಅಂತೇಳಿ ಪ್ರತಿಕ್ರಿಯಿಸಲಾಯಿತು, ಪ್ರತ್ಯೇಕವಾಗಿ ಇಡಲಾಯಿತು. ಬಿ ಬಸವಲಿಂಗಪ್ಪ ಇರ್ಬೋದು, ಎನ್ ರಾಚಯ್ಯ, ಬಿ ರಾಚಯ್ಯನವರು, ಎಂತೆಂಥ ನಾಯಕರುಗಳು, KH Ranganath ಅವರು, ಎಲ್ಲ ದೃಷ್ಟಿಯಿಂದಲೂ ಮುಖ್ಯಮಂತ್ರಿ ಆಗಲು ಅರ್ಹತೆ ಇದ್ದಂಥ ನಾಯಕರು. ಅವರಿಗೆ ಮುಖ್ಯಮಂತ್ರಿ ಸ್ಥಾನ ದಕ್ಕಲೇ ಇಲ್ಲ, ದಕ್ಕಬೇಕಾಗಿತ್ತು. ಆದರೆ ಅವ್ರನ್ನ ಗುರುತಿಸ್ಬೇಕಾದ್ರೆ ದಲಿತ ನಾಯಕರು ಅಂತ ಗುರುತಿಸ್ತಾ ಇತ್ತು. ಅದೇನೇ ಪ್ರತ್ಯೇಕತೆ ಅಂತ ನಾನು ಅಂತೀನಿ. ಒಕ್ಕಲಿಗ ನಾಯಕರು, ಬ್ರಾಹ್ಮಣ ನಾಯಕರು, ಲಿಂಗಾಯತ ನಾಯಕರು ಅನ್ನೋದು ಬೇರೆ, ದಲಿತ ನಾಯಕರು ಅನ್ನುವ ಈ ವಿಶೇಷಣವೇ ಅದೇ ನನಗೆ. ಯಾಕಂದರೆ ದಲಿತರು ಅನ್ನುವ ಕಾರಣಕ್ಕಾಗಿ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಬರಬೇಕು ಅನ್ನೋದು ಒಂದಾದರೆ, ಮುಖ್ಯಮಂತ್ರಿ ಆಗಲು ಎಲ್ಲ ಅರ್ಹತೆ ಇದ್ದಂಥವರು.
ಅದರ ಲೇಟೆಸ್ಟ್ ಡಾಕ್ಟರ್ ಜಿ ಪರಮೇಶ್ವರ ಇರಬಹುದು. ಸೊ ಇದು ಈ ಒಂದು ಇಡೀ ರಾಜಕಾರಣ ಇದೆಯಲ್ಲ, ಇದಕ್ಕೆ ಹಲವು ರೀತಿಯ ಒಳಸುಳಿಗಳಿವೆ. ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಬೇಕು. ಇದೆಲ್ಲ ಪ್ರಾರಂಭ ಆದದ್ದು ಸಿದ್ದರಾಮಯ್ಯನವರ ಆಪ್ತರಾಗಿರುವ ಜಮೀರ್ ಅಹಮದ್ ಖಾನ್ ಅವರು ಭಾವಿ ಮುಖ್ಯಮಂತ್ರಿ ಎಂಬ ಪದವನ್ನು ಬಳಸಿದ್ದು. ತಕ್ಷಣ ಇದು KPCC ಅಧ್ಯಕ್ಷರನ್ನು ಇರಿಟೇಟ್ ಮಾಡಿತು. ಯಾಕೆಂದರೆ ಅವರು ಒಬ್ಬ ಮುಖ್ಯಮಂತ್ರಿಯ ಆಕಾಂಕ್ಷಿನೇ. ಅದರಂತೆ ಯಾವಾಗ ಜಮೀರ್ ಅಹಮದ್ ಹೇಳಿದ್ರು, ಅದರ ಜೊತೆಗೆ ಆ ತಕ್ಷಣ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರುವ ಹಲವರು ಅವರ ಬೆಂಬಲಿಗರು ಅವರನ್ನು ಭಾವಿ ಮುಖ್ಯಮಂತ್ರಿ ಅಂತ ಕರೆಯೋಕೆ ಪ್ರಾರಂಭ ಮಾಡಿದ್ರು. ಪ್ರಾಬ್ಲಮ್ ಇನ್ನಷ್ಟು ಜಟಿಲಗೊಂಡಿತು. ಮೊದಲು ಸಿದ್ದರಾಮಯ್ಯ ಇದನ್ನು ಮುಗಿಸ್ಬಿಡ್ಬೋದಾಗಿತ್ತು, ಆದರೆ ಅವರು ವೈಯಕ್ತಿಕ ಅಭಿಪ್ರಾಯ ಬಿಡ್ರಿ ಅಂದ್ಬಿಟ್ರು. ಅಂದರೆ ಈ ಹೇಳಿಕೆಯ ಹಿಂದೆ ನಾನಿದ್ದೀನಿ, ಇದಕ್ಕೆ ನನ್ನ ಆಕ್ಷೇಪ ಇಲ್ಲ ಅನ್ನುವ ಮೆಸೇಜನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ನೀಡಿಬಿಟ್ರು. ಆಗ ದೆಹಲಿಯ ವಿಮಾನವನ್ನು ಹತ್ತಿದವರು ಸನ್ಮಾನ್ಯ DK Shivakumar ಅವರು. ಅಲ್ಲಿ ಪಕ್ಷದ ನಾಯಕರುಗಳನ್ನೆಲ್ಲ ನೋಡಿ ಬಂದರು. ಬರುವುದಾಗ ಅವರ ಮಾತಿನ ಧಾಟಿ ಕೂಡ ಬದಲಾಗಿತ್ತು. ಅವರ ಮಾತಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಮೊದಲು ಫಸ್ಟ್ ಅವರು ಹೇಳಿಕೆ ನೀಡಿದ್ದು, ಮುಖ್ಯಮಂತ್ರಿ ನನಗೇನು ತಕ್ಷಣ ಆಗಬೇಕು ಅಂತಿಲ್ಲ, ನಾನು ಕಾಯ್ತೀನಿ ಅಂತ ಅಂದರು. ನಾನು ಪಕ್ಷವನ್ನು ರಕ್ಷಣೆ ಮಾಡ್ತೀನಿ ಅಂದರು. ಅದ್ರ ಜೊತೆ ವಲಸೆ ಕೋರರು ಮತ್ತು ಮೂಲ ನಿವಾಸಿಗಳ ಪ್ರಶ್ನೆಗಳನ್ನ ಎತ್ತರು. ಇದು ದಿನದಿಂದ ದಿನಕ್ಕೆ ಜಟಿಲ ಜಟಿಲ ಆಗ್ತಾ ಪ್ರಾರಂಭ ಆಯಿತು. ಆವಾಗ ಇನ್ನೊಂದು ಗುಂಪು ಹುಟ್ಕೊಳ್ತು. ಅದು ಭಾಳ ಮುಖ್ಯವಾಗಿ BK Hariprasad ಮತ್ತು ಮುನಿಯಪ್ಪನವರ ಗುಂಪು. ಅವರು ಸಭೆಗಳನ್ನು ಮಾಡಿದ್ರು. ಅವರು ಏನು KPCCಯ ಮಾಜಿ ಅಧ್ಯಕ್ಷರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ ಅವರನ್ನು ಭೇಟಿ ಮಾಡಿದ್ರು. ಇದು ಆವಾಗ ಬಂದಿದ್ದು ಇದು ಪ್ರಶ್ನೆ, ದಲಿತ ಮುಖ್ಯಮಂತ್ರಿಯ ಪ್ರಶ್ನೆ. ಅವ್ರು ಯಾವುದೋ ಸಮಾರಂಭಕ್ಕೆ ಹೋದರು, ಎಲ್ಲೋ ಹೋದರು, ತಕ್ಷಣ ಅವ್ರ ಬೆಂಬಲಿಗರು ಭಾವಿ ಮುಖ್ಯಮಂತ್ರಿ ಡಾಕ್ಟರ್ ಪರಮೇಶ್ವರ್ ಅಂತ ಘೋಷಣೆ ಕೂಗಿದ್ರು. ಆದರೆ ಇದು ಯಾವ ಮಟ್ಟದಲ್ಲಿ ಚರ್ಚೆಯಾಗಬೇಕಿತ್ತೋ ಆ ಮಟ್ಟದಲ್ಲಿ ಚರ್ಚೆಯಾಗಿಲ್ಲ. ದಲಿತ ಮುಖ್ಯಮಂತ್ರಿಗೆ ಪ್ರಸ್ತಾಪನೆ ಮಾಡ್ತಾರೆ ಅಂತ. BK Hariprasad Muniyappa ದೆಹಲಿಗೆ ಹೋದರು, KC Venugopal ಅವ್ರನ್ನ ನೋಡಿದ್ರು, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕಾದರು. ಸೊ ಅವರ ಪ್ರಕಾರ ಈ ಒಂದು ಇಡೀ ಈ ಸಮಸ್ಯೆಗೆ ಪರಿಹಾರ ಹುಡುಕೋದೇನಿದೆ ಅಂತಂದರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಹಾಗೂ DK ಬೆಂಬಲಿಗರನ್ನ ಬಾಯಿ ಮುಚ್ಚಿಸೋದು ಅಂತ. ಆದರೆ ಅವರಲ್ಲಿ ಈ ದಲಿತ ಮುಖ್ಯಮಂತ್ರಿಯ ಪ್ರಸ್ತಾಪ ಕೂಡ ಅವರಲ್ಲಿ ಇತ್ತು ಅಂತ ಹೇಳಲಾಗ್ತಾ ಇದೆ. ಅಂದರೆ ಭಾವಿ ಅಹಿಂದ ಮುಖ್ಯಮಂತ್ರಿಯನ್ನು ಕೌಂಟ್ರ್ ಮಾಡೋದಕ್ಕೆ ಭಾವಿ ದಲಿತ ಮುಖ್ಯಮಂತ್ರಿಯನ್ನು ಮುಂದಕ್ಕೆ ತರುವಂಥ ಯತ್ನ ನಡೀತು ಅಂತ ಹೇಳಲಾಗ್ತಾ ಇದೆ. ಸೊ ಇದು ರಾಜಕೀಯ ಕಾರಣಕ್ಕಾಗಿ ದಲಿತ ಮುಖ್ಯಮಂತ್ರಿ ಪ್ರಶ್ನೆ ಬಂದಿದೆಯೋ ಅಥವಾ ನಿಜವಾಗಿ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಬರಬೇಕು ಅನ್ನೋದಕ್ಕೋ? ನನ್ನ ಅಭಿಪ್ರಾಯದಲ್ಲಿ ಈ ರಾಜ್ಯದಲ್ಲಿ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಲೇಬೇಕು. ಅದು ದಲಿತರಿಗೆ ನೀಡುವ ಭಿಕ್ಷೆಯಲ್ಲಾದ ಅವರ ಹಕ್ಕು, ಅದು ಪರಮಾಧಿಕಾರ.
ಈ ಸಂವಿಧಾನ ಏನು, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು, ಅತ್ಯದ್ಭುತವಾದ ಸಂವಿಧಾನವನ್ನು ನಮಗೆ ಕೊಟ್ಟರು. ಆ ಸಂವಿಧಾನ ಶಿಲ್ಪಿಗೆ ಗೌರವ ಸಲ್ಲಿಸುವುದಕ್ಕೆ ಮಾತ್ರ ಅಲ್ಲ, ಸಮಾಜಕ್ಕೆ ತುಳಿತಕ್ಕೆ ಒಳಗಾದವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾತ್ರ ಡೆಮೋಕ್ರಸಿಗೆ ಒಂದು ಅರ್ಥ ಬರುತ್ತೆ. ಆದರೆ ಇಲ್ಲಿ ಆಗಿರುವ ಸಮಸ್ಯೆ ಏನು ಗೊತ್ತಾ? ಅಸ್ಪೃಶ್ಯತೆ ಅನ್ನೋದು ಆಚರಣೆಯಲ್ಲಿ ಕಡಿಮೆ ಆಗ್ತಾ ಇದ್ದರೂ ಮನಸ್ಸಿನ ಒಳಗಡೆ ಅಸ್ಪೃಶ್ಯತೆ ಇದೆ ಅಂತ. ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ತಾನೆ ಅಂದ ತಕ್ಷಣ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಹಿಂದುಳಿದ ಎಲ್ಲ ಸೇರು ಪಿತೂರಿ ಮಾಡ್ತಾರೆ. ಅದರ ಜೊತೆಗೆ ದಲಿತರ ಒಳಗಡೆ ಎಡಗೈ ಬಲಗೈ ಅಂತ ಒಡೆಯಲಾಗಿದೆ. ಸೊ ಈ ದಲಿತ ಮುಖ್ಯಮಂತ್ರಿ ಇದುವರೆಗೆ ಆಗದಿರುವುದಕ್ಕೆ ಇದು ಒಂದು ಕಾರಣ ಅಂತ ನನಗೆ ಅನ್ಸುತ್ತೆ. ದಲಿತರ ಒಳಗಿರುವಂತಹ ಒಡಕು, ಎಡಗೈ ಬಲಗೈ ಅಂತ ಬಡಿದ್ಬಿಟ್ಟು ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿ ಹಂಚಿ ಹೋಗಿದ್ದಾರೆ. ದಲಿತರನ್ನ ಆ ರಾಜಕೀಯ ಪಕ್ಷಗಳು ಬಳಸ್ಕೊಳ್ತಾ ಇವೆ ಅನ್ನೋದು ಒಂದು. ಎರಡನೇದಾಗಿ, ಒಂದು ದಲಿತ ಹೋರಾಟ ಈ ನೆಲದಲ್ಲಿ ಈಗ ಇಲ್ಲ ಅಂತ. ದಲಿತ ಸಂಘರ್ಷ ಸಮಿತಿ ಒಂದು ಕಾಲದಲ್ಲಿ ದಲಿತರ ಆತ್ಮಬಲದ ಪ್ರತೀಕವಾದದ್ದು, ಇವತ್ತು ಅದು ಹಾಗೆ ಉಳಿದೇ ಇಲ್ಲ. ಸೊ ಎಲ್ಲ ಬಹುತೇಕ ದಲಿತ ನಾಯಕರು ಕರಪ್ಟ್ ಆಗಿ ಹೋಗ್ಬಿಟ್ಟಿದ್ದಾರೆ, ಅವ್ರ ಶಕ್ತಿ ಗುಂದಿದೆ. ಆ ಕಾರಣಕ್ಕಾಗಿ ಏನು ಮೇಲ್ಜಾತಿಯ ರಾಜಕಾರಣ ಪ್ರಬಲವಾಗಿದೆ ಅಂತ ನನಗೆ ಅನಿಸುತ್ತೆ. ದಲಿತರು ಏನು ಸುಮಾರು 25% ದಲಿತರು ಒಗ್ಗಟ್ಟಾಗಿ ಇದ್ದಿದ್ದರೆ ಅವರಿಗೆ ಇದುವರೆಗೆ ಅಧಿಕಾರ ಸಿಕ್ಕೇ ಸಿಗ್ತಿತ್ತೇನೋ, ಆದರೆ ಅವರು ಕಳೆದುಕೊಂಡರು. ಅದ್ರ ಜೊತೆಗೆ ನನಗೆ ಅನ್ನಿಸುವ ಹಾಗೆ ಮೇಲ್ಜಾತಿಯವರು ಮತ್ತೆ ದಲಿತರು ಬರೋದಕ್ಕೆ ಬಿಟ್ಟಿಲ್ಲ, ಅವರ ಒಳಗಡೆ ಇರುವಂಥ ಅಸ್ಪೃಶ್ಯತೆ ಅಂತ, ದಲಿತನೊಬ್ಬನನ್ನು ಮುಖ್ಯಮಂತ್ರಿ ಆಗೋದು ಕೊಡಬಾರದು ಅನ್ನುವ ಮನಸ್ಥಿತಿ ಮೇಲ್ಜಾತಿಯ ಶಾಸಕರಲ್ಲಿ, ರಾಜಕಾರಣಿಗಳಲ್ಲಿ ಇದ್ದುದು ಅಂತ. ಸೊ ಈ ಸಂದರ್ಭದಲ್ಲಿ ಏನಾಗಬೇಕು ಅಂತ ನನಗೆ ಅನಿಸುತ್ತೆ, ನಮಗೆ ಇತಿಹಾಸದ ಬಗ್ಗೆ ಒಂದು ರಿಪೆಂಟೆನ್ಸ್ ಇರಬೇಕು ಅಲ್ವಾ? ಸೊ ದಲಿತರಿಗಾದ ಅನ್ಯಾಯ, ನೋವಿನ ಬಗ್ಗೆ ನಮಗೊಂದು ರಿಪೆಂಟೆನ್ಸ್ ಇರಬೇಕು. ದಲಿತರಿಗೆ ಇದುವರೆಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ, ಯಾವ ಮಟ್ಟದಲ್ಲಿ ರಾಜಕೀಯವಾದ ಒಂದು ಶಕ್ತಿ ಅವರಿಗೆ ಬರಬೇಕಾಗಿತ್ತು ಅದು ಬಂದಿಲ್ಲ ಅನ್ನುವ ಅರಿವು ನಮಗೆ ಇರಬೇಕು. ಆ ಸಂದರ್ಭದಲ್ಲಿ ಮೇಲ್ಜಾತಿಯ ಜನಗಳು ಒಂದು ತ್ಯಾಗ ಮನೋಭಾವನೆ ಅಂತಲೂ ನಾನಲ್ಲ, ಬಿಟ್ಟುಕೊಡ್ಬೇಕು ಅವರು, ಅದು ಹಕ್ಕು, ಅದು ಅವರ ಅಧಿಕಾರ ಅಂತ. ಅದಕ್ಕೆ ನಾನು ಈ ರಾಜಕೀಯ ಪಕ್ಷಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚರ್ಚೆ ನಡೆಯುವ ಸಂದರ್ಭದಲ್ಲಿ JDS, Congress ಮತ್ತು BJP ತಾವು ಮುಂದಿನ ಚುನಾವಣೆಯಲ್ಲಿ ದಲಿತ ಅಭ್ಯರ್ಥಿಯೊಬ್ಬರನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರತಿಪಾದಿಸ್ತೀವಿ ಅಂತ ಘೋಷಣೆ ಮಾಡಬೇಕು. ಆ ಶಕ್ತಿ ಇದೆಯೋ ದಲಿತರನ್ನು ಬಳಸಿಕೊಳ್ಳುತ್ತಿರೋಂಥ ರಾಜಕೀಯ ಪಕ್ಷಗಳಿಗೆ? ಇಲ್ಲ ಅಂತ ನನಗೆ ಸಹ ಇರಬೇಕು. ಫಸ್ಟ್ ಕಾಂಗ್ರೆಸ್ ಅನೌನ್ಸ್ ಮಾಡಬೇಕು. ಮುಂದಿನ ಯಾರು ಅಂತ ಹೇಳಬೇಕಾಗಿಲ್ಲ. ಕಾಂಗ್ರೆಸ್ನಲ್ಲಿ ಈಗ ಹಲವು ನಾಯಕರುಗಳು ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದವರಿದ್ದಾರೆ. ನಾವು ಮುಂದಿನ ಚುನಾವಣೆಯ ನಂತರ ನಾವು ದಲಿತರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡ್ತೀವಿ ಅಂತ ಹೇಳಬೇಕು. BJP ಹೇಳುತ್ತೋ? Never, I don't think so. ಅಂಥ ಒಂದು ಅನೌನ್ಸ್ಮೆಂಟ್ ಮೂರು ರಾಜಕೀಯ ಪಕ್ಷದಲ್ಲಿ ಬಂದರೆ ಅದು ನಾವು ಇತಿಹಾಸದಲ್ಲಾದ ಅನ್ಯಾಯ ಇದೆಯಲ್ಲ, ಅದನ್ನು ಸ್ವಲ್ಪ ಮಟ್ಟಿಗೆ ಸರಿಪಡಿಸಿದಂತೆ ಆಗಬಹುದೇನೋ ಅಂತ.
ಆದರೆ ಆಗಲ್ಲ. ನನಗೆ ಗೊತ್ತಿದೆ, ನಾನು ಇದು ಕೆಲವೊಮ್ಮೆ ನಮ್ಮ ಕನಸುಗಳಿರ್ತವೆ, ಬಟ್ ಆ ಕನಸುಗಳು ಎಂದೂ ಈಡೇರಲ್ಲ. ಆ ರೀತಿ ಒಂದು ಅನೌನ್ಸ್ಮೆಂಟ್ ರಾಜಕೀಯ ಪಕ್ಷಗಳು ಮಾಡ್ತವೆ ಅಂತ ನಾನು ಅಂದ್ಕೊಂಡಿಲ್ಲ. ನಾವು ಹೇಳಿದ ತಕ್ಷಣ ಅವ್ರು ಹೋಗ್ಬಿಟ್ಟು announcement, no, they don't do it. ಅವರದನ್ನ ಮಾಡಲ್ಲ ಅನ್ನೋದು ನನಗೆ ಗೊತ್ತು. ಆದರೆ ಇತಿಹಾಸದಲ್ಲಾದ ತಪ್ಪುಗಳನ್ನು ಸರಿಪಡಿಸಬೇಕಾದ್ದು. ಈಗ ನೋಡಿ, ಈಗ ಈ ರಾಜಕಾರಣ ಅನ್ನೋದು ಯಾವ ಹಂತಕ್ಕೆ ಬಂದಿದೆ ಅಂದರೆ, ಕರ್ನಾಟಕದ ರಾಜಕಾರಣ ಅಂತಂದರೆ ಅದು ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗರ ರಾಜಕಾರಣ ಆಗಿತ್ತು. ಅದಾದ ಮೇಲೆ 80ರ ದಶಕದ ಹೊತ್ತಿಗೆ ಹಿಂದುಳಿದ ವರ್ಗಗಳ ರಾಜಕಾರಣಕ್ಕೆ ಒಂದು ಶಕ್ತಿ ಬರೋಕ್ಕೆ ಪ್ರಾರಂಭ ಆಗಿತ್ತು. ಆ ಶಕ್ತಿ ತುಂಬಿದವರು ದಿವಂಗತ ದೇವರಾಜ ಅರಸು ಅವರು. ದೇವರಾಜ ಅರಸು ಅವರು ಅತ್ಯದ್ಭುತವಾದ ಕೆಲಸವನ್ನು ಮಾಡಿದ್ರು. ಹಾಗೆಯೇ ಅವರ ಸಂಪುಟದಲ್ಲಿದ್ದಂಥ ಬಿ ಬಸವಲಿಂಗಪ್ಪ ಅವರಿಗೆಲ್ಲ ಶಕ್ತಿಯೂ ಇತ್ತು, ಅವರು ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಅದರ ಅವಕಾಶ ಕೊಡಲೇ ಇಲ್ಲ. ಅದಾದ ನಂತರ ಹಿಂದುಳಿದ ವರ್ಗಗಳಲ್ಲಿ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆದರು. ಪೂರ್ಣ ಟರ್ಮ್ ಆಗಿಲ್ಲ, ಬಂಗಾರಪ್ಪ ಆದರು. ವೀರಪ್ಪ ಮೊಯ್ಲಿ ಮತ್ತು ಬಂಗಾರಪ್ಪ ಅವರು ತಮ್ಮದೇ ಆದ ಕೊಡುಗೆಯನ್ನು ರಾಜ್ಯಕ್ಕೆ ಸಲ್ಲಿಸಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್, ವೀರಪ್ಪ ಮೊಯ್ಲಿಯವರು CET ಅಂತದ್ದು ತಂದಿದ್ದು. ಇಡೀ ಈ ಶೈಕ್ಷಣಿಕ ಲಾಬಿ ಇದೆಯಲ್ಲ, ಆ ಲಾಬಿಯನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡಿದವರು ವೀರಪ್ಪ ಮೊಯ್ಲಿಯವರು. ಅದಕ್ಕೆ ಅವರು ಅನುಭವಿಸಿದರು ಕೂಡ. ಅಂದರೆ ಕರ್ನಾಟಕದ ಎಲ್ಲ ಮಠಾಧೀಶರುಗಳು, ಪವರ್ಫುಲ್ ಮಠಾಧೀಶರುಗಳು ವೀರಪ್ಪ ಮೊಯ್ಲಿ ಅವರ ವಿರುದ್ಧ ಬಿದ್ದರು. ಸಭೆಯೊಂದರಲ್ಲಿ ವೀರಪ್ಪ ಮೊಯ್ಲಿ ಕಣ್ಣೀರು ಹಾಕುವಂತೆ ಮಾಡಿದ್ರು. ಅವರ ಜಾತಿ ನಿಂದನೆಗಳನ್ನು ಮಠಾಧೀಶರು ಮಾಡಿದ್ರು. ನೀವು ದೇವಸ್ಥಾನದಲ್ಲಿ ಡೋಲ್ ಬಡಿಯೋನು ಅಂದರು. ಮೊಯ್ಲಿ ನೋವನ್ನು ಅನುಭವಿಸಿದ್ರು. ಆದರೆ ಎಲ್ಲದರ ನಡುವೆ ಮೊಯ್ಲಿ ಅದ್ಭುತವಾದ ಕೆಲಸ ಮಾಡಿದ್ದು ಅಂತಂದರೆ CETಯನ್ನು ಜಾರಿಗೆ ತಂದದ್ದು. ಸೊ ಇದಾದ ಮೇಲೆ ನೀವು ಬಂಗಾರಪ್ಪನವರು ನೋಡಿ, ಹಿಂದುಳಿದವರು ಬಂಗಾರಪ್ಪನವರು ಅವರ ಕೆಲವು ಯೋಜನೆಗಳು ಅತ್ಯದ್ಭುತವಾಗಿದ್ದವು. ವಿಶ್ವ ಅನ್ನುವ ಒಂದು ಯೋಜನೆಯನ್ನು ಬಂಗಾರಪ್ಪ ಮಾಡಿದರು. ಅದು ಗ್ರಾಮೀಣ ಗುಡಿ ಕೈಗಾರಿಕೆಗಳಿಗೆ ಪುನಶ್ಚೇತನ ಕೊಡುವಂಥ ಒಂದು ಯೋಜನೆ ಆಗಿತ್ತು. ಆದರೆ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಬೇಕೋ ಆಗಿಲ್ಲ. ಹಾಗೆ ಹಲವು ಯೋಜನೆಗಳನ್ನ ಬಂಗಾರಪ್ಪ ಮಾಡಿದರು. ಆರಾಧನಾ ಯೋಜನೆಯನ್ನು ಅವರೇ ಜಾರಿಗೆ ತಂದದ್ದು. ಅದಕ್ಕೂ ಯಾವ ಮಟ್ಟಿಗೆ ಪ್ರಚಾರ ಸಿಗಬೇಕೋ ಸಿಕ್ಕಿಲ್ಲ. ಯಾಕೆಂದರೆ ಬಹುಮಟ್ಟಿಗೆ ಮಾಧ್ಯಮಗಳು ಹಿಂದುಳಿದ ವರ್ಗ ಮತ್ತು ದಲಿತರ ವಿರೋಧಿ ಆಗಿದ್ದದ್ದು ಅಂತ ಮಾಧ್ಯಮಗಳು ಈ ವಿರುದ್ಧ ಆಗಿದ್ದು. ಇಡೀ ಮಾಧ್ಯಮದಲ್ಲಿ ಆ ಒಂದು ವೈದಿಕ ಪರಂಪರೆಯ ಮನಸ್ಥಿತಿ ಬಲವಾಗಿ ಬೇರೂರಿದ್ದು ಹಾಗೂ ಮೇಲ್ಜಾತಿ ರಾಜಕಾರಣವನ್ನು ಪುಷ್ಟಿ ಕೊಡ್ತಾ ಬಂದದ್ದು. ಸೊ ಆ ಕಾರಣಕ್ಕಾಗಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಿಗೆ ಒಂದು ಅವರು ಏನು ಮಾಡಬೇಕು ಅನ್ನೋದು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಎರಡನೇದು ಹಲವಾರು, ಈಗ ನಾನು ಹೇಳಿದೆ, ಬಸವಲಿಂಗಪ್ಪನವರಿಗೆ ಮುಖ್ಯಮಂತ್ರಿ ಆಗುವ ಅರ್ಹತೆ ಇತ್ತು. ಎಲ್ಲ ದೃಷ್ಟಿಯಲ್ಲೂ ಅವರು ಮುಖ್ಯಮಂತ್ರಿ ಆದರೆ ಅತ್ಯದ್ಭುತವಾದ ಕೆಲಸವನ್ನು ಮಾಡಬಲ್ಲರಾಗಿದ್ದರು. ಯಾಕೆಂದರೆ ಅದು ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿ. ಮಲ ಹೊರುವ ಪದ್ಧತಿಯಿಂದ ಅವರು ವಿರೋಧಿಸ್ತಾ ಬಂದದ್ದು, ಬೂಸ, ಕನ್ನಡ ಸಾಹಿತ್ಯಕ್ಕೆ ಬೂಸ ಅಂಥೇಳಿ ಅದರದ್ದು ಇದಾಗಿದ್ದು. ಅದರ ನಂತರ ಒಂದು ಸಲ ಅವ್ರನ್ನು ಕೇವಲ ಒಂದು ಪರಿಸರ ಕಥೆಯನ್ನು ಕೊಟ್ಟಾಗ ಅವರು ಇಡೀ ರಾಜ್ಯ ನಡುಗುವಂಗೆ ಮಾಡಿದ್ರು. ಅದ್ರ ಕತೆ ಬೇರೆ ದೊಡ್ಡದು ಕಣ್ರಿ, ಅದನ್ನು ಈಗ ನಾನು ಹೇಳೋದಕ್ಕೋದ್ರಾಗ ಸಮಯ ಇಲ್ಲ. ಅಂಥವರು ಬಸವಲಿಂಗಪ್ಪ. ಹಾಗೆ KH Ranganath ಅವರು ಅಪ್ಪಟ ಪ್ರಾಮಾಣಿಕ ರಾಜಕಾರಣಿ. ಅವರು ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆಯನ್ನು ಹೊಂದಿದ್ದರು. KPCC ಅಧ್ಯಕ್ಷರಾಗಿದ್ದರು ಅವರು.
ಪ್ರಾಮಾಣಿಕತೆಗೆ ಅವರು ಇನ್ನೊಂದು ಹೆಸರು ಕೆ.ಎಚ್. ರಂಗನಾಥ್. ಅವರಿಗೂ ಮುಖ್ಯಮಂತ್ರಿ ಸ್ಥಾನ ತಪ್ಪೋಯಿತು. ಹಾಗೆ ರಾಚಯ್ಯನವರು ಅವರೂ ಮುಖ್ಯಮಂತ್ರಿ ಆಗುವ ಸ್ಥಾನ ಅರ್ಹತೆಯನ್ನು ಹೊಂದಿದ್ದರು, ಆದರೆ ಅವರಿಗೂ ಮುಖ್ಯಮಂತ್ರಿ ಆಗುವ ಅವಕಾಶ ಸಿಕ್ಕಿಲ್ಲ. ಆದ್ದರಿಂದ ಯಾರ್ಯಾರು ದಲಿತ ಜನಾಂಗದಲ್ಲಿ ಹುಟ್ಟಿದವರಿದ್ದಾರಲ್ಲ, ಅವರು ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆ ಇದ್ದರೂ ಕೂಡ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ದು ಅವರು ದಲಿತರು ಅನ್ನುವ ಕಾರಣಕ್ಕಾಗಿ ಮತ್ತು ಈ ರಾಜ್ಯದ ಮೇಲ್ವರ್ಗದ ರಾಜಕಾರಣ, ಬ್ರಾಹ್ಮಣ ರಾಜಕಾರಣ, ಲಿಂಗಾಯತ ರಾಜಕಾರಣ, ಒಕ್ಕಲಿಗರ ರಾಜಕಾರಣ, ಅದರಿಂದ ಅವರು ತಪ್ಪಿಸ್ಕೊಳ್ಬೇಕಾಯಿತು. ಈಗ ಮತ್ತೆ ಆ ವಿಚಾರ ಚರ್ಚೆಗೆ ಬಂದಿದೆ, ದಲಿತ ಮುಖ್ಯಮಂತ್ರಿ ಅನ್ನೋದು. ಸೊ ದಲಿತ ಮುಖ್ಯಮಂತ್ರಿ ಆಗಲೇಬೇಕು. ನಾನು ಹೇಳುವ ಪ್ರಕಾರ ಮೊದಲು ನೆಕ್ಸ್ಟ್ ಚುನಾವಣೆ ನಂತರ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಬೇಕು, ಅದಾದ ಮೇಲೆ ಅಲ್ಪಸಂಖ್ಯಾತರೊಬ್ಬರು ಮುಖ್ಯಮಂತ್ರಿ ಆಗಬೇಕು, ಅದಾದ ಮೇಲೆ ಮಹಿಳೆಯೊಬ್ಬಳು ಮುಖ್ಯಮಂತ್ರಿ ಆಗಬೇಕು. ಸೊ ಹಾಗಾದರೆ ಮಾತ್ರ ನಮ್ಮ ಜನತಂತ್ರಕ್ಕೆ ಒಂದು ಅರ್ಥ ಬರುತ್ತೆ ಅಂತ ನಂಬಿದ್ದೇನೆ. ಡೆಮೋಕ್ರಸಿ, ನಿಜವಾದ ಅರ್ಥದ ಡೆಮೋಕ್ರಸಿ ಆಗುತ್ತೆ. ಆದ್ದರಿಂದ ಈ ಘೋಷಣೆ ಮಾಡಬೇಕಾದ್ದು ಇಷ್ಟೇ, ಮುಂದಿನ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಅಂತ. ಇದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಬೆಂಬಲ ಕೊಡಬೇಕು. ಯಾವ ರಾಜಕೀಯ ಪಕ್ಷ ವಿರೋಧಿಸ್ತೋ ಅದನ್ನು ಜನ ವಿರೋಧಿಸಬೇಕು ಅಂತ. ಯಾಕಂದರೆ ಈ ದೇಶದಲ್ಲಿ ನಿಜವಾದ ಅರ್ಥದ ಡೆಮೋಕ್ರಸಿ, ಸಮಾನತೆ ಬರಬೇಕು ಅಂದರೆ ಇದಾಗಲೇಬೇಕು ಅನ್ನೋದು ನನ್ನ ನಂಬಿಕೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.